ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟಿಂದ ಯಾವ ರೀತಿ ಖಾರವಾದ ದೋಸೆ ಮಾಡುವುದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲು ಒಂದು ಮೂರು ಕಪ್ಪು ಗೋಧಿ ಹಿಟ್ಟು, ಎರಡು ಕಪ್ಪು ಜೋಳದ ಹಿಟ್ಟು, ಮೂರು ಕಪ್ಪು ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ವಿಡಿಯೋ ಹಂಗಾರೆ ಒಂದೇ ಸ್ಪೂನ್ ಸಾಕಾ? ಹಾಂ.
ಅದಾದಮೇಲೆ ಅದಕ್ಕೆ ಉಪ್ಪು, ಮೆಣಸಿನ್ಕಾಯಿ, ಕಟ್ ಮಾಡಿರೋ ಮೆಣಸಿನ್ಕಾಯಿ, ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕಬೇಕು. ಅವೆರಡು ಹಾಕಿದ ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಮತ್ತೆ ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ಅದಕ್ಕೆ ನಾವು ಈ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಆ ರೀತಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರಬೇಕು.
ಎಲ್ಲಿ ಸೈಡಲ್ಲಿ ಸೈಡಾ? ಇದ್ರ ಪಾತ್ರೆ ಸೈಡಲ್ಲಿ ಆ ಕಡೆ ಈ ಕಡೆ.
ಅದಾದಮೇಲೆ ಅದಕ್ಕೆ ನಾವು ಅರಿಶಿಣದ ಪುಡಿ, ಖಾರ ಬೇಕಿದ್ದರೆ ಖಾರ ಹಾಕೋಬೋದು, ಇಲ್ಲ ಅಂದರೆ ಬಿಡ್ಬೋದು. ನಾನಿಲ್ಲಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದಕ್ಕೆ ಖಾರದ ಪುಡಿ ಹಾಕಿಲ್ಲ. ಖಾರದ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ, ಇನ್ನೂ ಟೇಸ್ಟಿಯಾಗಿರುತ್ತೆ. ಮತ್ತು ಅರಿಶಿಣ ಮತ್ತು ಸಾಂಬಾರು ಪೌಡ್ರ್ ಹಾಕಿದ್ದೀನಿ.
ಏ ಹಾಕ್ತೀನಿ.
ನಿಮ್ಮ ಹತ್ರ ಇರೋ ಎಲ್ಲ ಮಸಾಲೆಗಳನ್ನು ಹಾಕಿ, ಈ ಅಡುಗೆ ಮನೆಯಲ್ಲಿರೋ ಎಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ನೀನು ಅಲ್ಲಿಂದ ಆ ಕಡೆ ಮಾಡ್ತೀನಿ.
ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ನಾನು ಎಲ್ಲ ಸ್ವಲ್ಪ ಸ್ವಲ್ಪ ಆಗ ಕಾ ಮಸಾಲೆಗಳನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೀನು ಒಂದ್ಸಲ ಮಾಡಿ ಮನೇಲಿ. ಆಯಿತು, ಟರ್ಮರಿಕ್ ಪೌಡರ್ ಪೇಪರ್ ಒಂದ್ಸಲ ತೆಗಿ.
ಈ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಎಲ್ಲ ಒಂದೇ ವಿಡಿಯೋ ಆಗ್ತಿದೆ.
ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಅದಕ್ಕೆ ನೀರು ಹಾಕಿ ದೋಸೆ ಬ್ಯಾಟರ್ ಥರ ಮಾಡ್ಕೋಬೇಕು. ನೀರು ನಿನ್ನ ಅದು ಗೊತ್ತಾಗುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ಬ್ಯಾಟರ್ ರೆಡಿ ಆಗಬೇಕು. ಅದಾದಮೇಲೆ ದೋಸೆ ಕಾಯ್ದಿರೋ ದೋಸೆ ದೋಸೆ ಹಂಚ ಮೇಲೆ ನಾವು ಆ ಇದು ಬ್ಯಾಟರ್ನ ಹಾಕಿ ಚೆನ್ನಾಗಿ ಸುಡಬೇಕು. ಇಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಇದಾಗುತ್ತೆ. ಅದು ದೋಸೆ ಹಾಕಿದ್ಮೇಲೆ ಸುಟ್ಟ ಮೇಲೆ ಹಿಂದೆ ಮುಂದೆ ಎರಡು ಕಡೆ ಚೆನ್ನಾಗಿ ಬೇಯಿಸಿದ ಮೇಲೆ ನಮಗೆ ಬಿಸಿ ಬಿಸಿಯಾದ ದೋಸೆ, ಖಾರದ ದೋಸೆ ಹಿಟ್ಟಿಂದ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಧನ್ಯವಾದಗಳು.